ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವಿವಾಗ ರೆಡಿಯಾಗಿ ಚಿಕ್ಕಮಂಗ್ಳೂರಿಗೆ ಹೋಗ್ತಿದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಯಾರಿದ್ದಾರೆ, ಯಾಕೆ ಹೋಗ್ತಾ ಇದ್ದೀವಿ ಅಂತೆಲ್ಲ ಇದೇ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಇವಾಗ ಮಂಡೇ ಹನ್ನೊಂದು ಗಂಟೆ ಆಗಿದೆ.
ಸಾಗರದಿಂದ ಡೈರೆಕ್ಟಾಗಿ ಚಿಕ್ಕಮಂಗ್ಳೂರಿಗೆ ಬಸ್ಸಿಲ್ಲ, ಇದ್ರೂ ನಮಗೆ ಟೈಮ್ ಗೊತ್ತಿಲ್ಲ. ಹಾಗೆ ಚಿಕ್ಕಮಗಳೂರು ಲಾಂಗ್ ಜರ್ನಿ ಆಗಿರೋದ್ರಿಂದ ಊಟದ ಟೈಮ್ಗೆ ಶಿವಮೊಗ್ಗದಲ್ಲಿದ್ದರೆ ನಾವು ಆರಾಮಾಗಿ ಚಿಕ್ಕಮಂಗ್ಳೂರಿಗೆ ಹೋಗ್ಬೋದು ಅಂತ ಊಟದ ಟೈಮ್ಗೆ ಚಿಕ್ಕಮಂಗ್ಳೂರಲ್ಲಿದ್ವಿ. ಒಂದೂವರೆ ಎರಡು ಗಂಟೆಗೆ ಆಟೋದವ್ರನ್ನ ಕೇಳಿದ್ವಿ ಯಾವ ಹೋಟೆಲ್ ಚೆನ್ನಾಗಿದೆ ಪ್ಯೂರ್ ವೆಜ್ ಅಂತ. ಅವರು ಶುಭಮ್ ಮತ್ತು ಉಡುಪಿ ಹೋಟೆಲ್ ಒಂದೇ ಕಡೆ ಇದೆ, ಶಿರ್ಸಿಯಿಂದ ಎಲ್ಲ ಅಲ್ಲೇ ಹೋಗ್ತಾರೆ ಅಂತ ಅಂದರು. ನಾವು ಶಿರ್ಸಿಯವರೇ ಅಲ್ವಾ, ನಮ್ಮನ್ನು ಅಲ್ಲೇ ಕರ್ಕೊಂಡೋಗಿ ಅಂತ ಅಂದ್ವಿ. ನಾವು ಉಡುಪಿ ಹೋಟೆಲಿಗೆ ಹೋದ್ವಿ. ಹೋಟೆಲ್ ತುಂಬ ಚೆನ್ನಾಗಿತ್ತು. ಊಟ ಮುಗಿಸಿ ಶಿವಮೊಗ್ಗದಿಂದ ಚಿಕ್ಕಮಗಳೂರು ಬಸ್ ಹತ್ತಿದ್ವಿ. ಬಸ್ಸಲ್ಲಿ ಹೋಗ್ತಾ ಸ್ವಲ್ಪ ಈವ್ನಿಂಗ್ ಟೈಮ್ ಬೇರೆ ಆಗಿತ್ತು. ಹೊರಗಿನ ನೇಚರ್ ಹೀಗೆ ಕಾಣಿಸ್ತಿತ್ತು. ಚಿಕ್ಕಮಗಳೂರು ಮಲೆನಾಡು ಪ್ರದೇಶ, ಹಾಗೆ ಟೂರಿಸ್ಟ್ ಪ್ಲೇಸ್ ಕೂಡ ಹೌದು. ನಾವು ಚಿಕ್ಕಮಂಗ್ಳೂರಿಗೆ ಹೋಗಿದ್ದು ಪ್ಲೇಸ್ ನೋಡೋದಕ್ಕಲ್ಲ. ನ ಚಿಕ್ಕಮಂಗ್ಳೂರಲ್ಲಿ ನನ್ನ ಅಕ್ಕ ಭಾವ ಇದ್ದಾರೆ. ನಾವು ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋಗೋ ಪ್ಲ್ಯಾನ್ ಮಾಡಿದ್ವಿ. ಧರ್ಮಸ್ಥಳ ಸುಬ್ರಹ್ಮಣ್ಯ ಚಿಕ್ಕಮಂಗ್ಳೂರಿಂದ ಹತ್ತಿರ ಆಗುತ್ತೆ, ಹಾಗೆ ಅಕ್ಕನ ಮನೆಗೆ ಹೋದಂಗೂ ಆಗುತ್ತೆ ಅಂತ ಚಿಕ್ಕಮಂಗ್ಳೂರಿಗೆ ಹೋಗಿರೋದು. ಅಕ್ಕ ಮೊದಲೇ ಹೇಳಿದ್ಲು, ಚಿಕ್ಕಮಂಗ್ಳೂರಲ್ಲಿ I T circle ಅಂತ, ಅಲ್ಲಿ ಇಳೀರಿ, ಮನೆ ಹತ್ತಿರ ಆಗುತ್ತೆ ಅಂತ. ನಾವು ಬಸ್ ಇಳಿದ ತಕ್ಷಣ ಎದುರುಗಡೆ ಡೆಕ್ಕನ್ ಚಾಯ್ ಅಂತ ಕಾಣಿಸ್ತು. ಮಂಜು ಅವರು ಇಲ್ಲೇನಾದರೂ ಕುಡಿಯೋಣ ಮಿಲ್ಕ್ ಶೇಕು ಅಂತ ಅಂದರು ಅಂತ ಒಳಗಡೆ ಹೋದ್ವಿ. ತುಂಬ ಚೆನ್ನಾಗಿತ್ತು. ಸ್ನ್ಯಾಕ್ಸು, ಫಿಂಗರ್ ಚಿಪ್ಸು ಆ ಥರ ಎಲ್ಲ, ಹಾಗೆ ಮಿಲ್ಕ್ ಶೇಕು, ಜ್ಯೂಸ್ ಎಲ್ಲ ಸಿಗ್ತಾಯಿತ್ತು. ನಾವು ಮಿಲ್ಕ್ ಶೇಕ್ ತಗೊಂಡ್ವಿ. ಹಾಗೇನೆ ಆಟೋದಲ್ಲೇ ಅಕ್ಕನ ಮನೆಗೆ ಹೋದ್ವಿ. ಅಕ್ಕ ಅಡ್ರೆಸ್ ಎಲ್ಲ ಆಟೋದವ್ರಿಗೆ ಹೇಳಿದ್ಲು.
ಈಗ ಅಕ್ಕನ ಮನೆಗೆ ಬಂದಿದ್ದೀವಿ. ಇದು ಅಕ್ಕನ ಮನೆ.
ಅಕ್ಕನ ಮಗಳು ನಮ್ಮ ಹತ್ರ ಎಲ್ಲ ಮಾತಾಡೋದಕ್ಕೆ ನಮ್ಮ ಹತ್ರ ಬರ್ತಿರ್ಲಿಲ್ಲ. ಆಮೇಲೆ ನೋಡಿದರೆ ಸಾಕಪ್ಪ ಅನ್ನೋ ಅಷ್ಟು ಮಾತಾಡಿದ್ಲು.
ಹಾಂ, ಹಾಯ್
ಮಕ್ಕಳೇ ಹಾಗೆ ಅಲ್ವಾ, ಅದು ಈಗಿನ ಮಕ್ಕಳಂತೂ ಎಷ್ಟೊಂದು ಮಾತಾಡ್ತಾರೆ.
ಮಾಡು ಅಂತ ಹಾಡಕ್ಕವಾ? ಓ, ಹಾಗೆಲ್ಲ ಇದ್ದ, ಇರಲಿ ಬಿಡು. ಇದು ಅಕ್ಕನ ಮನೆ ಬಾಲ್ಕನಿಯಲ್ಲಿ ಅವಳು ಸ್ವಲ್ಪ ಗಿಡ ನೆಟ್ಕೊಂಡಿದ್ದಾಳೆ. ನನಗೂ ನೋಡಿ, ನಾನು ಮನೆಗೆ ಹೋದ್ಮೇಲೆ ಹಿಂಗೆ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಯಾವ್ಯಾವ ಗಿಡ ಅಂತೆಲ್ಲ ಗೊತ್ತಿಲ್ಲ. ತುಳಸಿ ಗಿಡ ಏನೋ ಇದೆ. ಚಿಕ್ಕಮಗಳೂರು ನೋಡೋದಕ್ಕೆ ಇರೋದಕ್ಕೆ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನು ಮೊದಲು ಬಂದಿದ್ದೆ ಅಕ್ಕನ ಮದುವೆ ಆದ ತಕ್ಷಣ, ಆಗಲೂ ಇಷ್ಟ ಆಗಿತ್ತು. ಇವಾಗಿದು ಬೇರೆ ಮನೆ, ಈಗಲೂ ಇಷ್ಟ ಆಗಿದೆ. ಚೆನ್ನಾಗಿದೆ ಚಿಕ್ಕಮಗಳೂರು.
ಕೋದಂಡರಾಮ ದೇವಸ್ಥಾನ ಹಳೆಯ ಕಾಲದ ದೇವಸ್ಥಾನ. ಹಾಗೆ ಹಿರೇಮಗಳೂರು ಕಣ್ಣನ್ನು ಕೇಳಿರಬಹುದು, ಅವರೇ ಇಲ್ಲಿ ಪ್ರಧಾನ ಅರ್ಚಕರು. ದೇವಸ್ಥಾನ ತುಂಬ ಚೆನ್ನಾಗಿದೆ. ನಾವು ಹೋದಾಗ ಈ ದೇವಸ್ಥಾನದಲ್ಲಿ ಏನೋ ಪೂಜೆ ನಡೀತಾ ಇತ್ತು. ನಾವು ಕೂಡ ಪೂಜೆ ನೋಡಿದ್ವಿ. ದೇವರಿಗೆಲ್ಲ ಕೈ ಮುಗಿದ ನಂತರ ನಮಗೆ ಪುಳಿಯೋಗರೆ ಪ್ರಸಾದ ಕೊಟ್ಟರು. ಭಾವ ಸುಮಾರು ವರ್ಷದಿಂದ ಅಲ್ಲೇ ಇರೋದ್ರಿಂದ ಹಿರೇಮಗಳೂರು ಕಣ್ಣನ್ನವರ ಪರಿಚಯ ತುಂಬ ಚೆನ್ನಾಗಿದೆ. ನಮಗೂ ಭಾವ ಹೇಳ್ತಿದ್ರು, ಹಿರೇಮಗಳೂರು ಕಣ್ಣನ್ನಿದ್ದರೆ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ. ನಾವು ಹಿರೇಮಗಳೂರು ಕಣ್ಣನ್ನೆಲ್ಲ ಇರ್ತಾರ, ಇದ್ದರೂ ನಮ್ಮನ್ನು ಇಷ್ಟು ಚೆನ್ನಾಗಿ ಮಾತಾಡ್ತಾರ, ಏನೋ ಒಂದು ನಾಲ್ಕು ಮಾತಾಡ್ಬೋದು, ಭಾವ ಮಾತಾಡ್ತಾರೆ, ನಾವು ಹಿಂದೆ ಇದ್ರಾಯ್ತು ಅಂತ ಅಂದ್ಕೊಂಡು ಹೋಗಿದ್ವಿ. ಏನೋ ನಮ್ಮ ಯೋಗಕ್ಕೋ ಏನೋ ಗೊತ್ತಿಲ್ಲ, ಹಿರೇಮಗಳೂರು ಕಣ್ಣನ್ ಮನೆಯಲ್ಲೇ ಇದ್ದರು. ದೇವಸ್ಥಾನದ ಪಕ್ಕವೇ ಅವರ ಮನೆ.
ಸಾಕು, ಇಷ್ಟ ಒಂದೇ ಸಾಕು.
ಪರಿಚಯ ಮಾಡಿಕೊಟ್ಟ ತಕ್ಷಣ ಅವ್ರು ನಮ್ಮ ಜೊತೆಗೂ ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅಂದರೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅಲ್ಲಲ್ಲೇ ಏನೋ ಒಂದು ಜೋಕು, ಅವರ ಜೀವನದ ಮಾತು, ನಿಜವಾಗ್ಲೂ ನಮ್ಗೆ ಯೋಗ ಅನಿಸ್ಬಿಡ್ತು ಅವರನ್ನು ಭೇಟಿಯಾಗಿದ್ದು. ದೇವಸ್ಥಾನದಿಂದ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆ ಹತ್ರನೇ ಆಗುತ್ತೆ, ಸ್ವಲ್ಪ ದೂರ. ಕಾರಲ್ಲಿ ಬಂದಿದ್ವಿ, ಹಾಗೆ ಹೋಗ್ತಾ ಇದ್ದೀವಿ. ನಾವು ಮನೆಗೆ ಬರೋಷ್ಟರಲ್ಲಿ ಅಕ್ಕ ಪಲಾವ್, ಖೀರು ಹಾಗೆ ರಾಯ್ತಾನ ಮಾಡಿಟ್ಟಿದ್ಲು. ಊಟ ಮಾಡಿ ಮಲ್ಕೊಂಡ್ವಿ.
ಇದು ಇದು
ಹಾಂ,
ಗೊತ್ತಿಲ್ಲ.
ಗೊತ್ತಿಲ್ಲ. ಹ್ಞೂ, ನಿನ್ನ ಫ್ರೆಂಡ್ಸ್ ಯಾರು?
ನಾನು ಅರ್ಚಿನಿ, ಒಂದು
ಹ್ಞೂ
ಎಷ್ಟು ಜನ ಇದ್ರೆ ನಿಂಗೆ ಸ್ಕೂಲಲ್ಲಿ?
ನನ್ನ
ಚಪ್ಪಲ್ ಅಕ್ಕೆಂತ ಹಂಗೆ ಬರ್ದೆ ನಡೀತು ಬಿಡೆ. ಹೋಮ್ವರ್ಕ್ ಬುಕ್ಕ ಇದು?
ಹ್ಮ್
ಫಿಶ್ ಎಲ್ಲ ಬಿಡಿಸಿದ್ಯಲ್ಲ, ನೀನೇ ಬಿಡಿಸಿದ್ಯಾ?
ಆ
ಫಿಶ್ಶು ನೀನೇ ಬಿಡಿಸಿದ್ದಾ?
ಆಹಾ,
ಹಾಂ,
ಬುಕ್ಕಲ್ಲೇ ಇದ್ದಿತ್ತು.
ಬಣ್ಣ ತುಂಬಿದ್ಯಾನ?
ಹಾ.
ಹ್ಞೂ
Two three four five six seven three four one two five six.
ಹ್ಞೂ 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 ಹ್ಞೂ. ಮಂಗಳವಾರ ಬೆಳಗ್ಗೆ ನಾವಿವಾಗ ರೆಡಿಯಾಗಿ ಧರ್ಮಸ್ಥಳಕ್ಕೆ ಹೋಗಬೇಕು. ರೆಡಿ ಆಗ್ತಿದ್ದೀವಿ.
ಕಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಅಕ್ಕನ ಮಗಳ ಜೊತೆ ಸ್ವಲ್ಪ ಸಮಯ ಹಂಗೆ ಕಳೆಯೋಣ ಅಂತ. ಹ್ಞೂ ತೋರಿಸು ನನಗೆ.
ಈಶಾನಃ ಸರ್ವವಿದ್ಯಾನಾಂ ಈಶ್ವರಃ
O
ಹ್ಞೂ
ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮ
down circle, up circle.
ಹಾಂ
ಶಿವೋ ಮೇ ಅಸ್ತು ಸದಾಶಿವೋಂ. ಮಾನಸ್ತೋಕೆ ತನಯೇ ಮಾನ
ಅ
ಹ್ಞೂ
ಆಯುಷ್ಮಾನೋ ಭೋಜಿಮಾನೋ
ಆ
ಹ್ಞೂ ಹ್ಞೂ
ಅಶ್ವೇಷುರೀರುಷಃ ವೀರಾನ್ ಮಾನವೃದ್ಧಭಾವಿತೋ ದಧೀರವಿಷ್ಮಂತೋ ನಮಸಾ ವಿಧೇಮತೆ.
ಇ
ಹ್ಞೂ
ಓಂ ತ್ರ್ಯಂಬಕಂ ಯಜಾಮಹೇ
ಇ
ಹ್ಞೂ ಹ್ಞೂ.
ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ.
ಬಾಚು ಕೂಲ್ ಬಾಚ್ತಿದ್ದಾಳೆ.
ಹ್ಮ್ ಹಿಂಗ್ ಮಾಡ.
ಹ್ಯಾಂಗ್ ಮಾಡವು?
ಹಿಂಗೆ.
ಹ್ಞೂ.
ರೆಡಿಯಾಗಿ ತಿಂಡಿ ತಿಂದು ಇಲ್ಲಿಂದ ಧರ್ಮಸ್ಥಳಕ್ಕೆ ಹೊರಟ್ವಿ. ಮುಂದಿನ ವ್ಲಾಗಲ್ಲಿ ಮುಂದೆ ಎಲ್ಲೆಲ್ಲಿಗೆ ಹೋದ್ವಿ ಅಂತ ತೋರಿಸ್ತೀನಿ. ಈ ವಿಡಿಯೋನ ಇದೇ ಮೊದಲನೇ ಸರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.